ಅನ್ನೋದು ನಮ್ಮ ಸ್ಟ್ರಾಟಜಿ ಇತ್ತು.
ಬಟ್ ಈ ಇಪ್ಪತ್ತೇಳು ವರ್ಷಗಳ ನಂತರದ ಗೆಲುವಿನ ಬಗ್ಗೆ ಏನು ಅನ್ಸುತ್ತೆ
ಅದು ಎಲ್ಲೋ ಕರ್ನಾಟಕದಲ್ಲಿ ವೈಫಲ್ಯ ಆತಂತು.
ಅಶೋಕ್ ಅವರೇ? ನೀವು ಭಾಳಷ್ಟು ಬಾರಿ ದಿಲ್ಲಿಗೆ ಹೋಗಿದ್ದೀರಿ, ದಿಲ್ಲಿ ರಾಜಕಾರಣವನ್ನು ಹತ್ತಿರದಿಂದ ನೋಡಿದಿರಿ.
ಯಾವುದು?
ಇಪ್ಪತ್ತೇಳು ವರ್ಷಗಳ ನಂತರ ಬಿ ಜೆ ಪಿಯಲ್ಲಿ ಗೆಲ್ಲಿಕ್ಕೆ ಕಾರಣ ಏನು ಅಂದರೆ, arvind kejriwal ರ ಆಡಳಿತ ವಿರೋಧಿ ಅಲೆ, ಸರ್ಕಾರದ ವೈಫಲ್ಯತೆಗಳು ನಿಶ್ಚಿತವಾಗಿ ಅವು ಕಾರಣ ಇರ್ತವೆ. ಆದರೆ ಬಿ ಜೆ ಪಿ ಎಂಟರಿಂದ ನಲವತ್ನಾಲ್ಕಕ್ಕೆ ಜಂಪ್ ಹೊಡೆದಿದೆ ಅಂತಂದರೆ ಅದಕ್ಕೂ ಕೂಡ ಕೆಲ ಕಾರಣಗಳಿರಬೇಕು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಒಂದು ತಾವು ಹೇಳ್ದಂಗೆ ಕೇಜ್ರಿವಾಲ್ ನಾನೊಬ್ಬ ಸಾಮಾನ್ಯ, ನಾನು ವ್ಯಾಗನಾರ್ ಕಾರಲ್ಲಿ ಬರ್ತಾ ಇದ್ದೀನಿ, ನನಗೆ ಮನೆ ಎರಡು ಫ್ಲ್ಯಾಟ್ ಮನೆ ಇರೋದು, ಕೆಮ್ಮು ಅಂಥದ್ದು, ಮಫ್ಲರ್ ಸುತ್ಕೊಂಬಂದಿದ್ದು, ಈ ನಾಟಕ ಎಲ್ಲ ನೋಡಿದ್ರು ಅವ್ರು. ಕೊನೆಗೆ ಶೇಷ್ಮಾಲ್ ಕಟ್ಟಿ ನಲ್ವತ್ತು, ಟಿ ವಿ ಬೆಲೆ ನಲ್ವತ್ತು ಲಕ್ಷ, ಇದೆಲ್ಲ ನೋಡಿದ್ಮೇಲೆ ಅವ್ರಿಗೆ ಅನ್ಸೋಕೆ ಶುರುವಾಯಿತು, ಈ ಮನುಷ್ಯ ಬುರುಡೆ ಬಿಡ್ತಾನೆ, ನಮ್ಮನ್ನು ಮೋಸ ಮಾಡ್ತಾ ಇದ್ದಾನೆ ಅನ್ಸೋಕೆ ಶುರುವಾಯಿತು. ಮತ್ತು ಮೊನ್ನೆನೂ ಕೂಡ ನಾವು ಪ್ರಯಾಗಲ್ಲಿ ಮಾಡಿದಂಥ ಈ ಕುಂಭಮೇಳ, ಯಾಕಂದರೆ ನಿಮಗೂ ಗೊತ್ತಿದೆ ಡೆಲ್ಲಿಯಲ್ಲಿ ಭಾಳಷ್ಟು ಜನ ಉತ್ತರ ಪ್ರದೇಶ ಜನನೇ ಜಾಸ್ತಿ ಇರುವಂಥದ್ದು. ಅಲ್ಲಿನೂ ಕೂಡ ಆ ಕುಂಭಮೇಳ ಮಾಡತಕ್ಕಂಥದ್ದು, ಹಿಂದುತ್ವದ ವಿಚಾರ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯವರ ವರ್ಚಸ್ಸಿರ್ಬೋದು, ಇವೆಲ್ಲನೂ ಕೂಡ ನಮಗೆ ಈ ಬಾರಿ ಮತ್ತೆ ಆಡಳಿತ, ಒಂದು ಆಡಳಿತ ಸುಭದ್ರ ಆಡಳಿತವನ್ನು ಕೊಡು.
ಈ ಫಲಿತಾಂಶ ನೋಡಿದರೆ ನೀವು ಬಜೆಟ್ನಲ್ಲಿ ಹನ್ನೆರಡು ಲಕ್ಷ, ಅಶೋಕ್ ಅವರೇ, ಈ ಫಲಿತಾಂಶ ನೋಡಿದರೆ ಬಜೆಟ್ನಲ್ಲಿ ನೀವೇನು ಹನ್ನೆರಡು ಲಕ್ಷ ರಿಬೇಟ್ ಕೊಟ್ಟಿದ್ದೀರಿ, ಅದು ದಿಲ್ಲಿ ಚುನಾವಣೆಯನ್ನು ಗೆಲ್ಲಿಕ್ಕಂತಾನೆ ಮಾಡಿದ್ದು ಅಂತ ಅನಿಸ್ತಾ ಇದೆ.
ಹಾಗೇನಿಲ್ಲ, ಇಡೀ ದೇಶಕ್ಕೆ ಅಪ್ಲೈ ಆಗ್ತೈತೆ. ಬಟ್ ಹೆಚ್ಚು ಜನ ಟ್ಯಾಕ್ಸ್ ಕಟ್ಟೋರು ಡೆಲ್ಲಿಯಲ್ಲೇ ಇರೋದು.
ಹಾಂ,
ಅದರಿಂದ ಡೆಲ್ಲಿ ಜನತೆಗೆ ಭಾಳಷ್ಟು ಜನಕ್ಕೆ, ಭಾಳ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಈ ಹನ್ನೆರಡು ಲಕ್ಷ ಏನು ಇದೆ ಬೆನಿಫಿಟ್ಟು, ಅದು ಸಡನ್ ರಿಲೀಫ್ ಸಿಕ್ತಂಗೆ ಆಯಿತು ಅವ್ರಿಗೆ. ಭಾಳ ವರ್ಷ ಇದನ್ನು ಟ್ಯಾಕ್ಸ್ ಕಟ್ಟಿ ಕಟ್ಟಿ ಅವ್ರಿಗೆ ಒಂದೇ ಸರಿ ಒಂಥರ ಶಾಪ ವಿಮೋಚನೆ ಆಗುತ್ತೆ ಅಂತ ಅನ್ಸಾರಲ್ಲ, ಆಗ ಅನ್ಸೋಕೆ ಶುರುವಾಯಿತು, ಓ ಇದು ನಮ್ಮ ಪರವಾಗಿರುವಂಥ ಸರ್ಕಾರ ಅಂತ ಅನಿಸ್ತು. ನಿರ್ಮಲಾ ಸೀತಾರಾಮನ್ ಅವರ ಸ್ಟ್ರಾಟಜಿನೂ ಕೂಡ ವರ್ಕ್ ಆಗಿದೆ ಡೆಲ್ಲಿ ಚುನಾವಣೆಯಲ್ಲಿ, ನಿಸ್ಸಂದೇಹವಾಗಿ ವರ್ಕ್ ಆಗಿದೆ.
ಅದೇ ಅದಕ್ಕೆ ಕಾಂಗ್ರೆಸ್ನವ್ರು ನಿಮ್ಗೆ
ತಾವು ಮೊದಲೇ ಹೇಳಿದ್ರಿ, ನಾನು ಸುವರ್ಣ ಚಾನಲ್ ನೋಡಿದಾಗ ತಾವು ಇದನ್ನು ಹೇಳಿದ್ರಿ, ಡೆಲ್ಲಿಗೆ ಇದು ಬಹಳ ಹೆಲ್ಪ್ ಆಗ್ತೈತೆ ಅಂತ ತಾವು ಈ ಚುನಾವಣೆ ಇದ್ರ ಮುಂಚೆ ಚುನಾವಣೆಗೆ ಮುಂಚೆನೇ ಹೇಳಿದ್ರಿ ನೀವು.
ಅಲ್ಲ ಅಶೋಕ್ ಅವರೇ, ಕಾ ಕಾಂಗ್ರೆಸ್ನವರು ಅನೇಕ ಬಾರಿ ಆರೋಪ ಮಾಡ್ತಾ ಇರ್ತಾರೆ, ಚುನಾವಣೆ ಇರದೇ ಇದ್ದರೆ ಆ ರಾಜ್ಯಕ್ಕೆ ಮೋದಿ ಸಾಹೇಬ್ರು ಏನೂ ಕೊಡಲ್ಲ, ಬಿ ಜೆ ಪಿಯವರು ಏನೂ ಕೊಡಲ್ಲ ಅಂತ. ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ದು ಕೂಡ ಚುನಾವಣೆಯ ದಿನ. ಮಧ್ಯಮ ವರ್ಗಕ್ಕೆ ಹನ್ನೆರಡು ಲಕ್ಷ ನೀವು ಜುಲೈನಲ್ಲೇ ಕೊಡ್ಬೋದಿತ್ತು, ಆಗಲೇ ಕನ್ಸಂಪ್ಷನ್ ಕಡಿಮೆ ಆಗಿತ್ತು, ಕೊಡಲಿಲ್ಲ. ದಿಲ್ಲಿ ಚುನಾವಣೆಗೆ ನಾಲ್ಕು ದಿನ ಇದ್ದಾಗ ಕೊಟ್ರಿ. ಚುನಾವಣೆ ಇದ್ದರೆ ಮಾತ್ರ ಬಿ ಜೆ ಪಿ ಅವರಿಗೆ ಆ ಸೆಗ್ಮೆಂಟ್ ಮೇಲೆ ಒಂದು ಪ್ರೀತಿ ಬರುತ್ತೆ, ಇಲ್ದಿದ್ರೆ ಅವ್ರು ತಿರುಗಿ ಕೂಡ ನೋಡಲ್ಲ ಅಂತ ಕಾಂಗ್ರೆಸ್ನವ್ರು ಆಗಾಗ ಆರೋಪ ಮಾಡ್ತಾರೆ. ಅದು ದಿಲ್ಲಿ ರಿಸಲ್ಟ್ ನೋಡಿದರೆ ನಂಗೆ ನಿಜ ಅಂತ ಅನ್ನಿಸ್ತಿದೆ.
ಅಲ್ಲ, ನೀವು ನಮ್ಮ ಮೇಲೆ ಆಪಾರ ಆಪಾದನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಮೊನ್ನೆ ಬೈ ಎಲೆಕ್ಷನ್ ನಡೀತಲ್ಲ, ಅವಾಗ ಕರೆಕ್ಟಾಗಿ ಮೂರು ತಿಂಗಳಿಗೆ ಎರಡು ಸಾವಿರ ಕೊಡ್ಬೇಕಾಯ್ತಲ್ಲ, ಮೂರು ತಿಂಗಳು ಕೊಟ್ಟೇ ಇರಲಿಲ್ಲ. ಆ ಚುನಾ ಚುನಾವಣೆ ಎರಡು ದಿನ ಹಿಂದೆ ಅವ್ರಿಗೆಲ್ಲರಿಗೂ ಅಕೌಂಟ್ಗೆ ಹಾಕಿದ್ರು. ಇದನ್ನೇನಂತೀರ ನೀವು ಕಾಂಗ್ರೆಸ್ ಅವ್ರಿಗೆ? ನಾವು ಸನ್ಯಾಸಿಗಳಲ್ಲ, ನಾವು ಮಠ ಅಲ್ಲ ನಮ್ಮ ಬಿ ಜೆ ಪಿ, ನಾವು ರಾಜಕಾರಣಿಗಳೇ. ಯಾವಾಗ ರಾಜಕಾರಣ ಮಾಡಬೇಕು ಅವಾಗ ರಾಜಕಾರಣ ಮಾಡ್ಬೋದು. ಯುದ್ಧ ಇದೆಯಲ್ಲ, ಯುದ್ಧದಲ್ಲಿ ಕೊನೆಯಲ್ಲಿ ನೀವು ಯಾಕೆ ಸೋತ್ರಿ ಅಂತ ಕೇಳಲ್ಲ, ಗೆದ್ದ ಗೆದ್ದದಕ್ಕೆ ಮಾತ್ರ ಬೆಲೆ ಕೊಡುವಂಥದ್ದು. ಅದರಿಂದ ರಾಜಕೀಯ ಪಕ್ಷ ಅಂದರೆ ಸ್ಟ್ರಾಟಜಿ ಮಾಡುವಂಥದ್ದು, ಚುನಾವಣೆ ಗೆಲ್ಲಬೇಕು, ಸ್ಟ್ರಾಟಜಿ ಮಾಡೇಬೇಕು, ಅದನ್ನೇ ನಮ್ಮ ರಾಜಕಾರಣ ಅಂತ ಹೇಳೋದು. ಈ ಕಾಂಗ್ರೆಸ್ ಅವರು ಮಾಡಿದಾಗ ಅದು ರಾಜ ಅವ್ರು ಹೇಳ್ತಾ ಇದ್ದಾರೆ ಅದು ರಾಜಕಾರಣ ಅಲ್ವಾ, ಅವರು ಎರಡೆರಡು ಸಾವಿರ ಕೊನೆ ಚುನಾವಣೆ ದಿನ ಕೊಡುವಂಥದ್ದು. ಅದರಿಂದ ರಾಜಕಾರಣದಲ್ಲಿ ಇವೆಲ್ಲ ಇದ್ದಿದ್ದೆ.
ಅಶೋಕ್ ಅವರೇ ಅಶೋಕ್ ಅವರೇ ಕಳೆದ ಎರಡು ಮೂರು ತಿಂಗಳು ಕಳೆದ ಎರಡು ಮೂರು ತಿಂಗಳಿಂದ ನಾವು ಯಾವುದೇ ವಿಷಯವನ್ನು ಕರ್ನಾಟಕದ ಬಿ ಜೆ ಪಿ ಜೊತೆಗೆ ಸಮೀಕರಿಸದೆ ಬಿಡಲ್ಲ.
ಜನ ಅಲ್ಟಿಮೇಟಾಗಿ ಸ್ವೀಕಾರ ಮಾಡಿ ನಮ್ಗೆ. ಹಾಂ ಹೇಳಿ ಹೇಳಿ
ಇವತ್ತಿನ ಗೆಲುವು, ದಿಲ್ಲಿಯ ಬಿ ಜೆ ಪಿಯ ಗೆಲುವೇನಿದೆ, what is the take away for Karnataka B J P ಅಂತ ನಿಮ್ಗೆ ಅನ್ಸುತ್ತೆ? ಕರ್ನಾಟಕದ ಬಿ ಜೆ ಪಿ ಒಬ್ಬ ಪ್ರಮುಖ ನಾಯಕರಾಗಿ ನೀವು ನಿಮ್ಮ ವಿಶ್ಲೇಷಣೆ ಹೇಳಿ, ಆಮೇಲೆ ನಾನು ನನ್ನ ವಿಶ್ಲೇಷಣೆ ಹೇಳ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ನೋಡಿ, ನಾವು ಪಾ ಗ್ಯಾರಂಟಿ ಗ್ಯಾರಂಟಿ ಅದು ಒಂಥರ ಗ್ಯಾರಂಟಿನೇ ನೋಡಿ. ಆಫ್ಟರ್ ಪಾರ್ಲಿಮೆಂಟ್ರಿ ಎಲೆಕ್ಷನ್ ನಾವೇನು ಸ್ವಲ್ಪ ಹಿನ್ನಡೆಯನ್ನಾಯಿತು, ಅದಾದ್ಮೇಲೆ ನಮ್ಮ ಸ್ಟ್ರಾಟಜಿಯನ್ನು ಬದಲಾವಣೆ ಮಾಡ್ಕೊಂಡಿದ್ದೀರಿ. ಸೊ ನಾವು ಮಹಾರಾಷ್ಟ್ರನ ಗೆದ್ರಿ, ಹರಿಯಾಣ ಗೆದ್ರಿ, ಈಗ ಕ್ಯಾಪಿಟಲ್ ಸಿಟಿ ಡೆಲ್ಲಿ ಗೆದ್ದಿದ್ದೀರಿ. ಮುಂದೆ ಇದು ಕರ್ನಾಟಕಕ್ಕೂ ಬರುತ್ತೆ, ಪಕ್ಕದ ತೆಲಂಗಾಣಕ್ಕೂ ಬರುತ್ತೆ. ನೋಡಿ, ತೆಲಂಗಾಣ ಮತ್ತು ಕರ್ನಾಟಕ ಎರಡೂ ಕೂಡ ನಾವು ಗೆಲ್ಲುವಂಥ ಸ್ಥಿತಿಗೆ.
ಬಟ್ ನಿಮ್ಮ ನಾಯಕರು ಒಬ್ರೊಬ್ರು ಮುಖ ನೋಡ್ತಾ ಇಲ್ಲಲ್ಲ, ನಿಮ್ಮ ನಾಯಕರು ಒಬ್ರಿಗೊಬ್ರು ಮುಖ ನೋಡ್ತಾ ಇಲ್ಲ.
ಅದೆಲ್ಲ ನೋಡಿ ಎಲ್ಲ ಕಡೆ ನಾನಂತೂ ಎಲ್ಲರ ಮುಖ ನೋಡ್ತೀನಿ, ನಾನಂತೂ ಎಲ್ಲರ ಮುಖ ನೋಡ್ತೀನಿ. ನಮ್ಮ ಕೇಂದ್ರದ ನಾಯಕರು ಎಲ್ಲರ ಮುಖ ನೋಡೋ ರೀತಿ ಮಾಡೋವಂಥ ಶಕ್ತಿ ನಮ್ಮ ನಾಯಕರಿಗಿದೆ. ಸ್ವಲ್ಪ ರಾಜಕೀಯದ ಒತ್ತಡದಿಂದ, ಚುನಾವಣೆಗಳಿಂದ, ಕುಂಭಮೇಳ ಇರೋದ್ರಿಂದ ಈ ಥರದ್ದೆಲ್ಲ ಒಂದು ಸಮಯದ ಸಂದರ್ಭದಲ್ಲಿ ಸಮಯದ ಅವಕಾಶ ಕಡಿಮೆ ಇದ್ದಾಗ ಮಾಡಿದ್ರು. ಈಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಒಬ್ಬರನ್ನೊಬ್ಬರನ್ನ ಮುಖ ನೋಡೋದೇನು, ಒಬ್ಬರೊಬ್ಬರು ಕೈ ಕುಲ್ಕೋ ರೀತಿ, ಒಬ್ಬೊಬ್ಬರು ತಪ್ಕೊಳೋ ರೀತಿ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೋಡಿ ನೀವೇ ನಿಮ್ಮ ಚಾನಲಲ್ಲಿ ಹಾಕ್ಬೋದು ಅದನ್ನು.
ನಾನಂತೂ ಸ್ಪೆಸಿಫಿಸ್ಟಿಕ್ ಇದ್ದೀನಿ, ನೀವು ಆಪ್ಟಿಮಿಸ್ಟಿಕ್ ಇರಿ, ನಂದು ಅಭ್ಯಂತರ ಇಲ್ಲ. Thank you very much Ashok ಅವರೇ, thank you very much.
ಧನ್ಯವಾದಗಳು.
ನಮ್ಮ ಜೊತೆಗೆ ಬಿ ಜೆ ಪಿಯ ವಕ್ತಾರ ಅರುಣ್ ಜಾಯ್ನ್ ಆಗಿದ್ದಾರೆ. Welcome sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.